ಹರೇ ರಾಮ. ರಾಮ, ಈಶ್ವರ, ಕೃಷ್ಣ ಇವರಿಗೆಲ್ಲ ಗಡ್ಡ ಮೀಸೆ ಈ ಥರ ಇರಲಿಲ್ವೇ?
ಒಳ್ಳೆ ಪ್ರಶ್ನೆ. ಯಾವ ಚಿತ್ರಗಳನ್ನು ನೋಡಿದರೂ ರಾಮನು ಕೃಷ್ಣ ಇವರಿಗೆಲ್ಲ ಗಡ್ಡ ಮೀಸೆ ಇಲ್ಲದೇ ಇರೋದನ್ನೇ ಕಾಣ್ತೇವೆ, ಮೂರ್ತಿಗಳಲ್ಲಿ ಹಾಗೆ ಕಾಣ್ತೇವೆ. ಪ್ರಶ್ನೆ, ಪುರುಷ ಅಂತ ಆದಮೇಲೆ ಗಡ್ಡ ಮೀಸೆ ಇಲ್ಲದೇ ಇದ್ದರೆ ಅದೊಂದು ಕೊರತೆ ಅಲ್ವಾ, ಲೋಪ ಅಲ್ವಾ? ಈಗ ಯಾರಿಗಾದ್ರೂ ಸಾಮಾನ್ಯ ಮನುಷ್ಯರಿಗೆ ಆ ರೀತಿ ಇದ್ದರೆ ಲೋಪ ಅಂತ ಹೊಳ್ತಾರಲ್ಲ, ಹಾಗಲ್ವ ಅನ್ನೋ ಪ್ರಶ್ನೆ ಉತ್ತರ, ಗಡ್ಡ ಮೀಸೆ ಇರಲಿಲ್ಲ, ಬಂದಿರಲಿಲ್ಲ ಅಂತಲ್ಲ. ಆದರೆ ನಾವು ಭಾವಿಸಬೇಕಾಗಿದ್ದು ಹದಿನಾರು ವರ್ಷದ ಮೂರ್ತಿಯನ್ನು, ಹದಿನಾರು ವರ್ಷದ ರೂಪವನ್ನು. ಭಗವಂತನಿಗೆ ಬೇರೆ ಬೇರೆ ಅವತಾರಗಳಿಗೆ ಬೇರೆ ಬೇರೆ ಸಂದರ್ಭಗಳು ಸ್ವರೂಪಗಳಿರ್ಬೋದು, ಊಟ ಮಾಡ್ತಾ ಇರ್ಬೋದು, ಯುದ್ಧ ಮಾಡ್ತಾ ಇರ್ಬೋದು, ಅದೆಲ್ಲ ಧ್ಯಾನಕ್ಕೆ ಯೋಗ್ಯ ಅಂತ ಅಲ್ಲ ಅಂತ. ಧ್ಯಾನಕ್ಕೆ ಯೋಗ್ಯವಾದ ಮೂರ್ತಿಗಳೇ ಬೇರೆ ಇರ್ತವೆ ಅಂತ. ಅದರಲ್ಲಿ ಒಂದು ಹದಿನಾರು ವರ್ಷದ ಮನೋಹರ ರೂಪ, ನವಯೌವನದ ರೂಪ ಇದೆಯಲ್ಲ, ಅದು ಧ್ಯಾನ ಮಾಡಲಿಕ್ಕಿರುವಂಥದ್ದು ಎಂಬುದಾಗಿ ಬಲ್ಲವರ, ಪ್ರಾಜ್ಞರ, ಅನುಭವಿಗಳ ಅಭಿಮತ.
ಹರೇ ರಾಮ. ಇಂತಹ ಇನ್ನಷ್ಟು ಜೀವನ ಪಾಠಗಳು, ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಶ್ರೀ ಸಂಸ್ಥಾನದವರು ತಿಳಿಸಿಕೊಡ್ತಾರೆ. ನಾವೆಲ್ಲರೂ ಅದಕ್ಕಾಗಿ ಕಾಯೋಣ.